ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to Geethanjali YouTube channel. ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರ್ಮಾ ದೇಶದಲ್ಲಿ ಅಸ್ಪೃಶ್ಯತೆ ಪದವೇ ಇರಲಿಲ್ಲ ಅಂತ ಯಾಕೆ ಹೇಳ್ತಾರೆ, ಮತ್ತು ಬರ್ಮಾ ದೇಶದಲ್ಲಿ ಅಸ್ಪೃಶ್ಯತೆ ಇರದ ಕಾರಣವಾಗಿಯೇ ನಿಮಗೆ ವ್ಯಾಪಾರ ಮತ್ತು ಉದ್ಯೋಗಗಳಲ್ಲಿ ಪ್ರಗತಿ ಸಾಧಿಸಲು ಸಾಧ್ಯವಾಯಿತು ಅಂತ ಯಾಕೆ ಹೇಳ್ತಾರೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. The world fellowship Buddhist ಕಾನ್ಫರೆನ್ಸ್ನ ಸಮಯದಲ್ಲಿ ಅಲ್ಲಿನ ಜನತೆಯ ವಿನಂತಿ ಮೇರೆಗೆ ಪ್ರಶಸ್ತವಾದ ಭವ್ಯ ಹೋಟೆಲೊಂದರಲ್ಲಿ ಭೇಟಿ ಮಾಡಿದಾಗ ನಡೆದಂಥ ಭಾಷಣವನ್ನು ನಾನಿವತ್ತು ನಿಮಗೆ ವಿವರಿಸ್ತಾ ಹೋಗ್ತೀನಿ. ಅದನ್ನು ಹೇಳೋಕ್ಕಿಂತ ಮುಂಚಿತವಾಗಿ ಯಾರು ಗೀತಾಂಜಲಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಅಥವಾ ಹೊಸ್ದಾಗಿ ನೋಡ್ತಿರ್ತೀರೋ ಅವರು ಸಬ್ಸ್ಕ್ರೈಬ್ ಮಾಡಿ ಹಾಗೆ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ ಬನ್ನಿ ಹಾಗಾದರೆ ನಾವು ತಿಳ್ಕೊಳ್ತಾ ಹೋಗೋಣ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ರಂಗೂನಿನಲ್ಲಿ ವಾಸ್ತವ್ಯ ಮಾಡಿದಾಗ ಆಂಧ್ರ ಪ್ರದೇಶದಲ್ಲಿನ ಶೆಡ್ಯೂಲ್ ಕ್ಯಾಸ್ಟ್ ಫೆಡರೇಷನ್ನಿನ ಮಂಡಳಿಯವರು ಡಾಕ್ಟರ್ ಬಾಬಾ ಸಾಹೇಬರ ಅಂಬೇಡ್ಕರರವರಿಗೆ ಸತ್ಕಾರ ಮಾಡುವ ನಿರ್ಣಯವನ್ನು ದಿನಾಂಕ ನಾಲ್ಕನೇ ಡಿಸೆಂಬರ್ ಸಾವಿರದ ಒಂಬೈನೂರ ಐವತ್ನಾಲ್ಕರಂದು ತೆಗೆದುಕೊಳ್ತಾರೆ. ಈ ಮೊದಲು ಸದರಿ ಮಂಡಳಿಯವರು ಬಾಬಾ ಸಾಹೇಬರ ದರ್ಶನದ ಲಾಭವನ್ನು ಪಡೆಯುವುದಕ್ಕಾಗಿ ಅಲ್ಲಿನ ಜನತೆಗೆ ಸಾಧ್ಯವಾಗಬೇಕು ಎಂಬುದಾಗಿ ಪ್ರಯತ್ನ ಮಾಡಿರ್ತಾರೆ. ಆದರೆ ಬಾಬಾ ಸಾಹೇಬರ ಅನಾರೋಗ್ಯದ ಕಾರಣದಿಂದಾಗಿ ಅವರ ಪ್ರಯತ್ನಕ್ಕೆ ಯಶಸ್ಸು ಸಾಧ್ಯವಾಗ್ತಿರಲ್ಲ ಸಾಧ್ಯವಾಗಿರಲ್ಲ. ಆದರೆ ನಂತರ the world fellowship of Buddhist ಕಾನ್ಫರೆನ್ಸ್ನ ಸಮಯದಲ್ಲಿ ಅಲ್ಲಿನ ಜನತೆಯ ವಿನಂತಿಯನ್ನು ಏನು ಮಾಡ್ತಾರೆ, ಮಾನ್ಯ ಮಾಡಿ ಬಹಿರಂಗ ಸಭೆಯ ಕಾರ್ಯಕ್ರಮದಲ್ಲಿ ಹಾಜರಾಗುವುದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮ್ಮತಿಯನ್ನು ನೀಡ್ತಾರೆ. ಆ ದಿನ ಅಲ್ಲಿನ ಪ್ರಶಸ್ತವಾದ ಭವ್ಯ ಹೋಟೆಲೊಂದರಲ್ಲಿ ಅಲ್ಲಿನ ಸಮಿತಿಯವರು ಅಂಬೇಡ್ಕರ್ ಅವರಿಗೆ ಟೀ ಪಾರ್ಟಿಯೊಂದನ್ನು ಏರ್ಪಡಿಸಿರ್ತಾರೆ. ಆ ಟೀ ಪಾರ್ಟಿಯಲ್ಲಿ ಆ ಸಮಯದಲ್ಲಿ ರಂಗೂನ್ಗೆ ವ್ಯಾಪಾರ ನಿಮಿತ್ತವಾಗಿಯೋ ಅಥವಾ ಇತರ ಕಾರ್ಯಗಳಿಗಾಗಿಯೋ ಬಂದು ಇಲ್ಲಿಯೇ ನೆಲೆಸಿದ್ದಂತಹ ಐದು ನೂರು ಪ್ರತಿಷ್ಠಿತ ಹಿಂದಿ ನಾಗರಿಕರಿಗೂ ಅಲ್ಲಿ ಉಪಸ್ಥಿತರಿರ್ತಾರೆ. ಹಾಗೆ ಡಾಕ್ಟರ್ ಸಾಹೇಬರು ಬಾಬಾ ಸಾಹೇಬರು ಅಂಬೇಡ್ಕರ್ ಅವರ ಈ ಹೋಟೆಲಿಗೆ ಪ್ರವೇಶವನ್ನು ಮಾಡುವಷ್ಟರಲ್ಲಿ ಎಲ್ಲ ನಾಗರಿಕರು ಕೂಡ ಎದ್ದು ನಿಂತು ಚಪ್ಪಾಳೆ ಹೊಡೆಯುತ್ತಾ ಅವರನ್ನು ಸ್ವಾಗತವನ್ನು ಮಾಡ್ಕೋತಾರೆ. ಸ್ವಾಗತವನ್ನು ಮಾಡಿಕೊಂಡ ನಂತರ ಚಹಾ ಕೂಟವು ಮುಗಿದ ಮೇಲೆ ಅವ್ರನ್ನೆಲ್ಲ ಉದ್ದೇಶಿಸಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ಹದಿನೈದು ನಿಮಿಷಗಳ ಕಾಲವಷ್ಟೇ ಭಾಷಣವನ್ನು ಮಾಡ್ತಾರೆ. ಆ ಭಾಷಣದಲ್ಲಿ ಅವರು ಏನು ಹೇಳ್ತಾರೆ ಅನ್ನೋದನ್ನು ನಾವು ತಿಳ್ಕೊಳ್ತಾ ಹೋಗೋಣ.
ಅವ್ರು ಹೇಳ್ತಾರೆ, ಈ ಜಾಗದಲ್ಲಿ ನೀವೆಲ್ಲ ಹಿಂದಿ ಜನರು ಒಬ್ಬರನ್ನೊಬ್ಬರು ಪ್ರೇಮದಿಂದಲೂ ಸಂಘಟನೆಯಿಂದಲೂ ನಡೆಸಿಕೊಳ್ಳುತ್ತಾ ಇರುವುದನ್ನು ನೋಡಿ ನನಗೆ ಬಹಳ ಸಮಾಧಾನವಾಯಿತು. ನಮ್ಮ ದೇಶದಲ್ಲಿ ಈ ದೃಶ್ಯವು ನೋಡಲು ಸಿಕ್ಕುವುದಿಲ್ಲ. ಬರ್ಮಾ ದೇಶದ ಉದಾಹರಣೆಯನ್ನು ನಿಮ್ಮ ಮುಂದೆ ಇಟ್ಟುಕೊಂಡು ನೀವು ನಡೆದುಕೊಂಡರೆ ನಿಮ್ಮ ಅಭ್ಯುದಯವಾಗದೇ ಇರುವುದಿಲ್ಲ. ನನಗೆ ಇಲ್ಲಿನ ಶೆಡ್ಯೂಲ್ಡ್ ಕ್ಯಾಸ್ಟ್ ಜನರು ಇಲ್ಲಿನ ಪ್ರಶಸ್ತ ಹೋಟೆಲೊಂದರಲ್ಲಿ ಚಹಾ ಪಾರ್ಟಿಯೊಂದನ್ನು ಏರ್ಪಡಿಸಿ ನನ್ನ ವಿಷಯದಲ್ಲಿ ಬಹಳ ಪ್ರೀತಿಯನ್ನು ವ್ಯಕ್ತಪಡಿಸಿದ್ದಾರೆ. ಈ ಘಟನೆಯು ಸಾಧ್ಯವಾಗುವುದಕ್ಕೆ ಕಾರಣ ಅವರ ಸಂಪತ್ತಿನ ಪರಿಸ್ಥಿತಿಯು ಬಹಳ ಸಮಾಧಾನಕರವಾಗಿಯೇ ಇರಬೇಕು. ಅಲ್ಲದೆ ಹೋದರೆ ಇಷ್ಟೊಂದು ದೊಡ್ಡ ಖರ್ಚಿನ ಬಾಬ್ತು ಏರ್ಪಡಿಸುವುದು ಸುಲಭ ಸಾಧ್ಯವಾದ ಮಾತಲ್ಲ. ಹಾಗಾಗಿ ನೀವೆಲ್ಲರೂ ಮುಂದೆಯೂ ಹೀಗೆಯೇ ಬಂಧುತ್ವ ಭಾವದಿಂದ ನಡೆದುಕೊಂಡು ಹೋಗಬೇಕು ಎಂಬುದನ್ನಷ್ಟೇ ನಾನು ಇಲ್ಲಿ ನಿಮಗೆ ಹೇಳಲು ಇಚ್ಛೆ ಪಡು ಇಚ್ಛಿಸುತ್ತೇನೆ ಅಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಕಳೆದ ಸಾರಿ ನಾನು ನಿಮ್ಮನ್ನು ಭೇಟಿ ಮಾಡುವುದಕ್ಕೆ ಸಾಧ್ಯವಾಗಲಿಲ್ಲ. ಆದರೆ ಆಗ ನಾನು ತೀವ್ರ ಅನಾರೋಗ್ಯದಿಂದ ಬಳಲುತ್ತಿದ್ದೆನು. ಈಗಲೂ ನನಗೆ ಸಾಕೆನ್ನಿ ಎನ್ನಿಸುವಷ್ಟು ಆರೋಗ್ಯವು ಸುಧಾರಿಸಿಲ್ಲ. ಆದರೂ ನಾನು ನಿಮ್ಮನ್ನು ಮತ್ತೆ ನಿರಾಸೆ ಮಾಡಬಾರ್ದು ಎಂಬ ಕಾರಣದಿಂದ ಈ ದಿನ ನಾನು ಈ ಜಾಗದಲ್ಲಿ ಉಪಸ್ಥಿತನಿದ್ದೇನೆ. ಈ ದೇಶದಲ್ಲಿ ಇರುವ ನಮ್ಮ ಜನರ ಸಂಪತ್ತಿನ ಪರಿಸ್ಥಿತಿಯು ಚೆನ್ನಾಗಿದೆ ಎಂದು ನನಗೆ ಅನ್ನಿಸುತ್ತಿದೆ. ನಾನು ಕೇಳಿರುವಂತೆ ನಿಮ್ಮಲ್ಲಿನ ಸಾಮಾನ್ಯ ಕೂಲಿಕಾರರು ಕೂಡ ದಿನವೂ ಹತ್ತು ಕ್ಯಾಂಡ್ಸ್ ರೂಪಾಯಿಗಳನ್ನು ಗಳಿಸುತ್ತಾರೆ. ನಿಮ್ಮಲ್ಲಿ ಕೆಲವರು ಮಂದಿ ಅಕ್ಕಿಯ ವ್ಯಾಪಾರವನ್ನು ಮಾಡುತ್ತಿದ್ದೀರಿ, ಇನ್ನು ಕೆಲವರು ಟಿಂಬರ್ ಮಾರ್ಚೆಂಟ್ಸ್ ಅನ್ನು ಮಾಡ್ತಿದ್ದೀರಿ, ಕಟ್ಟಿಗೆಯ ವ್ಯಾಪಾರಿಗಳು ಕೂಡ ಆಗಿದ್ದೀರಿ. ನಿಮ್ಮ ಕೆಲಸಗಳಿಂದ ನೀವು ಪ್ರಗತಿ ಹೊಂದಿರುತ್ತೀರಿ ಎಂಬುದನ್ನು ಕೇಳಿ ನನಗೆ ತುಂಬ ಬಹಳ ಸಂತೋಷವಾಯಿತು, ಹಾಗೆ ಸಮಾಧಾನವೂ ಕೂಡ ಆಯಿತು. ಆದರೆ ಮುಂಬಯಿಯಲ್ಲಿ ನಮ್ಮ ಜನರು ನನ್ನ ಬಗ್ಗೆ ಬಹಳ ಪ್ರೀತಿ ಅಭಿಮಾನವನ್ನು ಹೊಂದಿದ್ದಾರೆ. ಆದರೆ ಅವರು ಸಹ ಸಭೆ ಇತ್ಯಾದಿಗಳನ್ನು ಏರ್ಪಡಿಸುತ್ತಾರೆ. ಆದರೆ ನಿಮ್ಮ ಹಾಗೆ ಟೀ ಪಾರ್ಟಿ ಅಂದರೆ ಚಹಾ ವ್ಯವಸ್ಥೆಯನ್ನು ಅವರು ಇನ್ನೂ ನನಗೆ ಅಲ್ಲಿನ ತಾಜ್ ಮಹಲ್ ಹೋಟೆಲ್ನಲ್ಲಿ ಏರ್ಪಡಿಸಿಲ್ಲ. ಇದರಿಂದಾಗಿ ನಿಮ್ಮ ಮತ್ತು ಅವರ ಆರ್ಥಿಕ ಪರಿಸ್ಥಿತಿಯಲ್ಲಿ, ಅಂದರೆ ಮುಂಬೈ ಮತ್ತು ರೋಗನ್ ಸಂಬಂಧಪಟ್ಟಂಗೆ ಇಬ್ಬರ ನಡುವೆ ಇರುವಂತಹ ಆರ್ಥಿಕ ಪರಿಸ್ಥಿತಿಯಲ್ಲಿ ಬಹಳ ಅಂತರವಿದೆ ಎಂಬುದು ಕಾಣಿಸುತ್ತದೆ. ಅವರಿಗೆ ಹೀಗೇಕೆ ಮಾಡಲು ಆಗುತ್ತಿಲ್ಲ ಎಂಬ ಕಾರಣವು ಬಹಿರಂಗವಾದದ್ದೇ. ಅಲ್ಲಿ ಅಸ್ಪೃಶ್ಯತೆ ಇದೆ, ಆದರೆ ಬರ್ಮಾ ದೇಶದಲ್ಲಿ ಅದರ ಹೆಸರೇ ಇಲ್ಲ ಅಂತ ಅಂಬೇಡ್ಕರ್ ಅವರು ಹೇಳ್ತಾ ಹೋಗ್ತಾರೆ. ಈ ಜಾಗದಲ್ಲಿ ನನಗೆ ನಿಮ್ಮನ್ನು ಕುರಿತು ಒಂದು ಸಂಗತಿಯನ್ನು ಹೇಳಬೇಕೆಂದೆನಿಸುತ್ತದೆ. ಯಾವ ಬರ್ಮಾ ದೇಶದಲ್ಲಿ ಅಸ್ಪೃಶ್ಯತೆ ಎಂಬ ಶಬ್ದವೂ ಕೂಡ ತಿಳಿಯದೇ ಇಲ್ಲವೋ ಆ ದೇಶದಲ್ಲಿ ನೀವು ಸ್ವತಃ ನಿಮ್ಮನ್ನು ಶೆಡ್ಯೂಲ್ಡ್ ಕ್ಯಾಸ್ಟ್ ಎಂದು ಏತಕ್ಕೆ ಕರೆದುಕೊಳ್ಳುತ್ತಿದ್ದೀರಿ?
ಶೆಡ್ಯೂಲ್ಡ್ ಕ್ಯಾಸ್ಟ್ ಎಂದರೆ ಪದ ದಲಿತರು, ನಾವು ನೀಚ, ತೀರ ಕೆಳಜಾತಿಯವರು ಎಂಬುದಾಗಿ ನೀವೇ ಈ ಬರ್ಮಿಯರಿಗೆ ಏತಕ್ಕೆ ಹೇಳುತ್ತಾ ಇದ್ದೀರಿ? ಹಾಗಾಗಿ ಮೊದಲಿಗೆ ನೀವು ಮಾಡಬೇಕಾದ ವಿಚಾರವೆಂದರೆ ಶೆಡ್ಯೂಲ್ಡ್ ಕ್ಯಾಸ್ಟ್ ಎಂಬ ನಿಮ್ಮ ಸಂಸ್ಥೆಯನ್ನೇ ನೀವು ಈ ದೇಶದಲ್ಲಿ ಇಲ್ಲದ ಹಾಗೆ ವಿಸರ್ಜನೆ ಮಾಡಿಬಿಡಿ. ನಿಮಗೆ ನಿಮ್ಮ ಸಂಘಟನೆ ಬೇಕೆಂದೆನಿಸಿದರೆ ಆ ಸಂಘಟನೆಗೆ ನಾನು ನಿಮಗೆ ಒಂದು ಹೊಸ ಹೆಸರನ್ನು ಸೂಚಿಸುತ್ತೇನೆ ಅಂತ ಅಂಬೇಡ್ಕರ್ ಅವರು ಹೇಳ್ತಾರೆ. ಏಕೆ ಅಂತಂದರೆ ಬರ್ಮಾ ದೇಶದಲ್ಲಿ ಅಸ್ಪೃಶ್ಯತೆ ಅನ್ನೋದೇ ಇರಲಿಲ್ಲ ಅನ್ನೋದನ್ನು ಇವರು ಹೇಳ್ತಾ, ಆ ಪದ ಅನ್ನೋದೇ ಇರಲಿಲ್ಲ ಅಂತ ಹೇಳ್ತಾರೆ. ಹಾಗೆ ಶೆಡ್ಯೂಲ್ ಕ್ಯಾಸ್ಟ್ ಎಂಬ ನಿಮ್ಮ ಸಂಸ್ಥೆಯನ್ನು ನೀವು ದೇಶದಲ್ಲಿ ಇಲ್ಲದ ಹಾಗೆ ವಿಸರ್ಜನೆ ಮಾಡಿಬಿಡಿ ಅಂತ ಹೇಳ್ತಾರೆ. ಹಾಗೆ ನಿಮಗೆ ನಿಮ್ಮ ಸಂಘಟನೆ ಬೇಕೆಂದೆನಿಸಿದರೆ ಆ ಸಂಘಟನೆಗೆ ನಾನು ನಿಮಗೆ ಒಂದು ಹೊಸ ಹೆಸರನ್ನು ಸೂಚಿಸುತ್ತೇನೆ. ಆದರೆ ನೀವು ಸ್ವತಃ ನಿಮ್ಮನ್ನು ಶೆಡ್ಯೂಲ್ ಕ್ಯಾಸ್ಟ್ ಎಂಬುದಾಗಿ ಕರೆದುಕೊಳ್ಳಬೇಡಿರಿ. ನಿಮ್ಮಂಥ ಪರಿಸ್ಥಿತಿಯನ್ನು ಒಂದೊಮ್ಮೆ ನಮಗೆ ಹಿಂದಿ ಸರ್ಕಾರವು ಒದಗಿಸಿಕೊಟ್ಟರೆ ನಾನು ಕೂಡ ಭಾರತದಲ್ಲಿ ಶೆಡ್ಯೂಲ್ಡ್ ಕ್ಯಾಸ್ಟ್ ಫೆಡರೇಷನ್ ಎಂಬ ಸಂಸ್ಥೆಯನ್ನು ಖಂಡಿತವಾಗಿಯೂ ಇಲ್ಲವಾಗಿಸುತ್ತೇನೆ ಅಂತ ಅಂಬೇಡ್ಕರ್ ಅವರು ಹೇಳ್ತಾರೆ. ಆದರೆ ಅವರು ಒಂದು ಯೋಚನೆ ಮಾಡ್ತಾ ಹೇಳ್ತಾರೆ, ಇಂತಹ ಅಸಮ ಸಮಾನತೆಯ ಪರಿಸ್ಥಿತಿಯು ನಮಗೆ ಸಿಕ್ಕುವುದಿಲ್ಲ. ಹಾಗಾಗಿಯೇ ನಮ್ಮ ಹಿತ ಸಂರಕ್ಷಣೆಗಾಗಿ ನಮಗೆ ಶೆಡ್ಯೂಲ್ಡ್ ಕ್ಯಾಸ್ಟ್ ಫೆಡರೇಷನ್ ಎಂಬ ಸಂಸ್ಥೆಯನ್ನು ಇಟ್ಟುಕೊಳ್ಳಬೇಕಾಗಿದೆ ಅನ್ನೋದನ್ನು ಹೇಳ್ತಾರೆ. ಹೀಗೆ ಮತ್ತೊಂದು ನಾನು ನಿಮಗೆ ಹೇಳಬೇಕಾ ಹೇಳಬೇಕಾದ ಸಂಗತಿ ಎಂದರೆ, ನೀವು ಈ ದೇಶದಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷಗಳಿಗೂ ಅಧಿಕ ಕಾಲದಿಂದ ಇದ್ದೀರಿ. ಆದರೆ ನೀವು ಇನ್ನೂ ಈ ದೇಶದ ನಾಗರಿಕತ್ವವನ್ನು ಏಕೆ ಸ್ವೀಕರಿಸಿಲ್ಲ? ಹಿಂದಿ ನಾಗರಿಕತ್ವವನ್ನು ಇಟ್ಟುಕೊಳ್ಳುವುದರಿಂದ ನಿಮಗೇನು ಲಾಭವಿದೆ? ಯಾವ ದೇಶದಲ್ಲಿ ಜನರ ನಡುವೆ ಇಲ್ಲ ಸಲ್ಲದ ವಿಷಮತೆಯು ತುಂಬಿದೆಯೋ, ಅಸ್ಪೃಶ್ಯತೆಯ ದೊಡ್ಡ ಕಳಂಕವೊಂದು ಯಾವ ದೇಶಕ್ಕೆ ಅಂಟಿಕೊಂಡಿದೆಯೋ, ಯಾವ ದೇಶದಲ್ಲಿನ ಜನರು ಅಸ್ಪೃಶ್ಯ ಜನರನ್ನು ಆರ್ಥಿಕ ಉನ್ನತಿ ಸಾಧಿಸುವುದಕ್ಕೆ ಬಿಡುವುದಿಲ್ಲವೋ ಅಂಥ ದೇಶದ ನಾಗರಿಕತ್ವವನ್ನು ಇನ್ನೂ ಹಾಗೆಯೇ ಮುಂದುವರಿಸುವುದು ಅತ್ಯಂತ ಮೂರ್ಖತನವೇ ಹೌದು. ಹಾಗಾಗಿ ನೀವು ಬರ್ಮಾ ಸರ್ಕಾರಕ್ಕೆ ನೀವು ಅತ್ಯಂತ ಆಭಾರಿಗಳಾಗಿರಬೇಕು. ಏಕೆಂದರೆ ಇಲ್ಲಿನ ಸಂವಿಧಾನದಂತೆ ಈ ದೇಶದಲ್ಲಿ, ಅಂದರೆ ಬರ್ಮಾ ದೇಶದಲ್ಲಿ ಎಂಟು ವರ್ಷಗಳಿಂದ ನೆಲೆಸಿರುವ ಪ್ರತಿಯೊಬ್ಬರು ಈ ದೇಶದ ಕಾಯ್ದೆಯ ಅನುಸಾರ ಇಲ್ಲಿನ ನಾಗರಿಕತ್ವವನ್ನು ಸ್ವೀಕರಿಸಬಹುದಾಗಿದೆ. ಅಂತಹ ವ್ಯವಸ್ಥೆಯನ್ನು ಬರ್ಮಾ ದೇಶ ಮಾಡಿಕೊಟ್ಟಿದೆ. ಅದು ಅಭಿನಂದನೀಯ ವಿಷಯವೂ ಹೌದು. ಹಾಗಾಗಿ ನೀವೆಲ್ಲರೂ ಕೂಡ ನಾಯಕ ನಾಗರಿಕತ್ವವನ್ನು ಸ್ವೀಕರಿಸಿ ಅಂತ ಅಂಬೇಡ್ಕರ್ ಅವರು ಹೇಳ್ತಾರೆ.
ಹಾಗೆ ನಮ್ಮ ಹಿಂದಿ ಸರ್ಕಾರ ಮತ್ತು ಸಿಲೋನ್ ಸರ್ಕಾರಗಳಲ್ಲಿ ಈ ನಾಗರಿಕತ್ವದ ವಿಷಯವಾಗಿ ಎಂತಹ ಗಂಭೀರ ಸಂಘರ್ಷ ನಡೆಯುತ್ತಿದೆ ಎಂಬುದನ್ನು ಗಮನಿಸಬೇಕು. ಸಿಲೋನ್ ಸರ್ಕಾರವು ಹಿಂದಿ ಜನರ ನಾಯಕತ್ವವನ್ನು ಮಾನ್ಯ ಮಾಡುವುದಕ್ಕೆ ಬಿಲ್ಕುಲ್ ಸಾಧ್ಯವಾಗಿಲ್ಲ. ಈ ಹಿನ್ನೆಲೆಯಲ್ಲಿ ನೋಡಿದರೆ ಬರ್ಮಾ ಸರ್ಕಾರವು ಎಷ್ಟು ಒಳ್ಳೆಯದು ಎಂಬುದಾಗಿ ಹೇಳಬಹುದು. ಹಾಗಾಗಿ ನೀವುಗಳೆಲ್ಲ ಇನ್ನು ವಿಳಂಬ ಮಾಡದೆ ಈ ದೇಶದ ನಾಗರಿಕತ್ವವನ್ನು ಮೊದಲಿಗೆ ಒಪ್ಪಿಕೊಳ್ಳಿರಿ ಅಂತ ಅಂಬೇಡ್ಕರ್ ಅವರು ಹೇಳ್ತಾರೆ. ಈ ದೇಶದಲ್ಲಿ ಅಂದರೆ ಬರ್ಮಾ ದೇಶದಲ್ಲಿ ಅಸ್ಪೃಶ್ಯತೆ ಇಲ್ಲ. ಆ ಕಾರಣವೇ ನಿಮಗೆ ವ್ಯಾಪಾರ ಮತ್ತಿತರ ಉದ್ಯೋಗಗಳಲ್ಲಿ ಸ್ವತಃ ನಿಮ್ಮ ಪ್ರಗತಿಯನ್ನು ನೀವು ಸಾಧಿಸುವುದಕ್ಕೆ ಸಾಧ್ಯವಾಗಿದೆ. ಹಾಗಾಗಿ ಈ ಹಿನ್ನೆಲೆಯಲ್ಲಿ ನೀವು ನಿಮ್ಮ ನೈತಿಕ ದರ್ಜನೆಯನ್ನು ದರ್ಜೆಯನ್ನು ಬೆಳೆಸಿಕೊಳ್ಳಬೇಕಾಗಿದೆ ಅಂತ ಅಂಬೇಡ್ಕರ್ ಅವರು ಹೇಳ್ತಾ ಅವರ ಭಾಷಣವನ್ನು ಮುಗಿಸ್ತಾ ಇರ್ತಾರೆ. ಹಾಗೆ ನಂತರ ಶ್ರೀ ರಾವ್ ಅವರು ಏನು ಮಾಡ್ತಾರೆ, ಶೆಡ್ಯೂಲ್ ಕ್ಯಾಸ್ಟ್ ಫೆಡರೇಷನ್ನ ಪ್ರಮುಖರು ಅಲ್ಲಿನ ಜನರ ವತಿಯಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬೆಳ್ಳಿಯ ತಟ್ಟೆಯಲ್ಲಿ ಮಾನಪತ್ರವನ್ನು ಅರ್ಪಿಸಿ ಅವರನ್ನು ಗೌರವವನ್ನು ಮಾಡ್ತಾರೆ, ಅಂದರೆ ಗೌರವಿಸ್ತಾರೆ. ಇದು ಅವರು ಭೇಟಿಯನ್ನು ನೀಡಿದಾಗ ಶೆಡ್ಯೂಲ್ ಕ್ಯಾಸ್ಟ್ಗೆ ಸಂಬಂಧಪಟ್ಟಂಗೆ ಮತ್ತು ಅವರು ಯಾವುದು the world fellowship Buddhist ಕಾನ್ಫರೆನ್ಸ್ನ ಸಮಯದಲ್ಲಿ ಅಲ್ಲಿ ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ಆ ಒಂದು ಹದಿನೈದು ನಿಮಿಷಗಳ ಕಾಲ ಮಾತಾಡಿದಂತಹ ಅಂಬೇಡ್ಕರ್ ಅವರು ಈ ಒಂದು ವಿಚಾರವನ್ನು, ಅಂದರೆ ಬರ್ಮಾ ದೇಶದನ್ನ ನಾಗರಿಕತ್ವವನ್ನು ನೀವು ಸ್ವೀಕರಿಸಿ ಮತ್ತು ಶೆಡ್ಯೂಲ್ ಕ್ಯಾಸ್ಟ್ ಎಂಬ ಒಂದು ಸಂಸ್ಥೆಯ ಹೆಸರನ್ನು ನೀವು ವಿಸರ್ಜನೆ ಮಾಡಿ, ಅಂದರೆ ಅದನ್ನು ತೆಗೆದು ಹಾಕಿ ಅಂತ ಹೇಳ್ತಾ ಅವರನ್ನು ಮಾತನ್ನು ಮುಗಿಸ್ತಾ ಅವರು ಖುಷಿಯಿಂದ ಬರ್ತಾರೆ. ಈ ಒಂದು ಭಾಷಣವನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.